ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ರತ್ನಂ ಜಲಧಿಜಹಿತುರ್ದೇವತಾ ಮೌಲಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದನಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ದೀಪ ಅವರು ಹೇಳಿ. ರಣೋತ್ಕಟಾನ್ ಮಂತ್ರಿ ಸುತಾನವಾಪ್ತಾನ್. ನವನಿಧಿ ಅವರು ಹೇಳಿ. ರಣೋತ್ಕಟಾನ್ ಮಂತ್ರಿ ಸುತಾನವಾಪ್ತಾನ್.
ರಣೋತ್ಕಟ ಮಂತ್ರ ಸುತಾಪ್ತವಾನ್.
ಅನ್ಯಾನ್ ಸಸೈನ್ಯಾನ್ ನ್ಯಹನದ್ಧನುಮಾನ್.
ಅನ್ಯಾನ್ ಸಸೈನ್ಯಾನ್ ನ್ಯಗ್ಧಾನ್ ಮನು
ನ್ಯಹನ ನ್ಯಹನದ್ಧನುಮಾನ್.
ನ್ಯಹನದ್ದನುಮಾನ್ ಅನ್ಯಾನ್ ಸಹ
ಸಸೈನ್ಯಾನ್
ಸಸೈನ್ಯಾನ್
ನ್ಯಹನದ್ಧನುಮಾನ್.
ನ್ಯಹ ನ್ಯಹನದ್ದನುನ್ಮಾನ್.
ಸ್ಥಳೇನ ಕಾಂಶ್ಚಿತ್ ಚರಣೇನ ಕಾಂಶ್ಚಿತ್.
ತಳೇನ ಕಾಂಶ್ಚಿತ್ ಚರಣೇನ ಕಾಂಶ್ಚಿತ್ ತಳೇನ ಕಾಂಶ್ಚಿತ್ ಚರಣೇನ ಕಾಂಶ್ಚಿತ್.
ಅನ್ಯಾನ್ ನಖೈಃ ಕಾಂಶ್ಚಿತ್ ನಾದಮಾತ್ರಾತ್.
ಅನ್ಯಾನ್ ನಖೈ ಕಾಂಶ್ಚಿತ್ ನಾದ ಮಾತ್ರಾತ್ ಅನ್ಯಾನ್ ನಖೈ ಕಾಂಶ್ಚಿತ್ ನಾದ ಮಾತ್ರಾತ್.
ಹಿಂದೆ ಏನಾಗಿತ್ತು ಅಂದ್ರೆ, ಹನುಮಂತ ಶಿಲೆಯನ್ನು ಎಸೆದ, ಅವನು ಶಿಲೆಯನ್ನು ಪುಡಿಗಟ್ಟಿದ. ಹನುಮಂತ ಸಾಲ ವೃಕ್ಷವನ್ನೆಸೆದ, ಅವನು ಬಾಣದಿಂದ ಮರಗಳನ್ನು ಸೀಳಿದ. ಕೊನೆಗೆ ಮೊದಲೇ ಆ ಪ್ರಾಸಾದದ ಹೆಬ್ಬಾಗಿಲಿಗೆ ಜೋಡಿಸಿದ್ದ ಪರಿಘ ತೆಗೆದುಕೊಂಡ, ಜೋರಾಗಿ ಬೀಸಿ ಆ ಜಂಬುಮಾಲಿ ಅನ್ನೋನ ತಲೆಯನ್ನ ಹಾರಿಸಿಬಿಟ್ಟ. ಈ
ಅಂದ್ರೆ ಈಗ ಯುದ್ಧದ ಸಮಯದಲ್ಲಿ ಪರಿಘ ಅಂತ ಹೇಳ್ತಾರಲ್ಲ, ಎಲ್ಲ ಕಡೆ ಇದೇ ಪರಿಘ.
ಹೌದು, ಸಲಾಕೆ ಅಂತ ಲೆಕ್ಕ, ಉದ್ದದ್ದು ಬಾಗಿಲಿಗೆ ಹಾಕುದು.
ಹಾ, ಅದೇ ಬಾಗಿಲಿಗೆ ಸಾಕು.
ಹ್ಮ್ ಆಗ ಆ ಮಂತ್ರಿ ಪುತ್ರರೆಲ್ಲ ಇನ್ನೂ ಹೆಚ್ಚು ಕೋಪಗೊಂಡು ಅವನ ಮೇಲೆ ದಾಳಿಗೆ ಬಂದ್ರು. ರಣೋತ್ಕಟಾನ್, ರಣೇ ಉತ್ಕಟಾನ್, ರಣದ ರಣದ ವಿಷಯದಲ್ಲಿ ಅತ್ಯಂತ ಮತ್ತರು. ಅದ ಯುದ್ಧ ಅಂದ್ರೆ ಅವ್ರಿಗೇನಂದ್ರೆ ಸಿಕ್ಕಿದ್ದಲ್ಲೆಲ್ಲ ತೆಗೆದು ಕೈ ಹಾಕಿ ಗೋರಿ ತಿಂದೇ ಅಭ್ಯಾಸ, ಮನುಷ್ಯರನ್ನ, ಪ್ರಾಣಿಗಳನ್ನ, ಪಕ್ಷಿನ ಎಲ್ಲ ತೆಗೆದು ಹಿಂಗ್ ತಿಂದ್ಬಿಡು. ಹಾಗೆ ಅಭ್ಯಾಸ ಇದ್ದದ್ರಿಂದ ಒಂಥರ ಮದ ಅವರಿಗೆ ಆ ಯುದ್ಧ ಅಂದ್ರೆ. ಹಾಗಾಗಿ ರಣೋತ್ಕಟಾನ್ ಸಸೈನ್ಯಾನ್, ಸೈನ್ಯದೊಂದಿಗೆ ಕೂಡಿದ ಮಂತ್ರಿ ಸುತಾನ್, ಮಂತ್ರಿಗಳ ಮಕ್ಕಳನ್ನು, ಯುದ್ಧಕ್ಕೆ ಬಂದಿರುವ ಮಂತ್ರಿಗಳ ಮಕ್ಕಳನ್ನು, ಅವಾಪ್ತಾನ್ ಮಂತ್ರಿ ಪುತ್ ಮಂತ್ರಿ ಸುತಾನ್, ಕೆಲವರನ್ನ ನ್ಯಹನತ್ ಅಂತ ಅರ್ಥ. ಹೇಗೆ ಅಂತ ಬಿಡಿಸಿ ಹೇಳ್ತಾ ಇದ್ರೆ, ಕಾಂಶಿತ್ ತಳೇನ, ಕೆಲವರನ್ನ ಅಂಗೈಯಿಂದ ಅಪ್ಪಚ್ಚಿ ಮಾಡಿದ, ಕಾಂಶಿತ್ ಚರಣೇನ, ಕೆಲವರನ್ನ ಕಾಲಿಂದ ಹೊಸಕಿ ಹಾಕಿದ, ನ ಕೈಹಿ ಕಾಂಶ್ಚನ, ಕೆಲವರನ್ನು ಉಗುರಿನಿಂದ ಸೀಳಿ ಹೊಡೆದದ್ದು ಕೆಲವರು, ಪರಚಿ, ಮಂಗಗಳ ಬಲವೇ ಎರಡು ಉಗುರು ಹಿಂಗಂತ ಪರಚಿ ಬಿಡ್ತಾವ ಒಂದ್ಸಲಕ್ಕೆ, ಇಡೀ ರಾಕ್ಷಸನನ್ನ ಎರಡು ಭಾಗ ಮಾಡಿ ಚೆಲ್ಲಿ ಮುಂದೆ ಹೋಗ್ತಾ ಇದ್ದ. ಹೀಗೆ ನಖೈಶ್ಚ ಕಾಂಚನ, ಇನ್ನು ಕೆಲವರನ್ನ ಮುಟ್ಲೇ ಇಲ್ಲ, ಆ ಅಂತ ಕಿರ್ಚಿದ ತಕ್ಷಣ ನೆತ್ತರು ಕಿವಿಯಲ್ಲಿ ಹಾರಿ ಕಣ್ಣು ಹೊರಗ್ ಬಿದ್ದು ಮೂಗಲ್ಲಿ ರಕ್ತ ಬಂದು ಬಾಯಲ್ಲಿ ಹಲ್ಲು ಉದುರೋಗಿ ದೇಹದಲ್ಲಿ ಎಲ್ಲಾ ಕಡೆ ಮಲದ್ವಾರದಲ್ಲಿ ಮಲ ಎಲ್ಲ ಹೋಗಿ ಚರ್ಮ ಎಲ್ಲ ಸೀಳಿ ಸತ್ತೋದ್ರು. ಆ ತರ ನಾದ ಮಾತ್ರ, ಕೇವಲ ನಾದದಿಂದ ರಕ್ಕಸರ ರಾಶಿಯನ್ನ ನಾಶ ಮಾಡಿದ. ನೆಹನತ್ ರಣೋತ್ಕಟಾನ್ ಆ ಮನ್ ಅವಾಪ್ತಾನ್ ಸಸೈನ್ಯಾನ್ ಮಂತ್ರಿಸುತಾನ್ ಅನ್ಯಾನ್ ಸರ್ವಾಂಶ್ಚ ನ್ಯಹ ಹನುಮಾನ್ ನ್ಯಹನತ್. ಕಥಂ ಅಂತ ಮುಂದಿನ ಸಾಲು. ಆ ಸಸೈನ್ಯಾನ್ ಕಾಂಶ್ಚಿತ್ ತಳೇನ, ಕಾಂಶ್ಚಿತ್ ಚರಣೇನ, ಕಾಂಶ್ಚಿತ್ ಅನ್ಯಾನ್ ನಖೈಹಿ, ಅನ್ಯಾಂಶ ಕಾಂಶ್ಚನ ನಾದ ಮಾತ್ರ. ಹೀಗೆ ಹನುಮಾನ್ ಸಸೈನ್ಯಾನ್ ನ್ಯಹನತ್, ರಾಕ್ಷಸರನ್ನ ಕೊಂದ, ಸೈನ್ಯ ಸಹಿತರಾದ ರಾಕ್ಷಸರನ್ನ ಕೊಂದ.
ರಣೇ ಉತ್ಕಟಾಹ ರಣೋತ್ಕಟಾಹ ತಾನ್ ರಣೋತ್ಕಟಾನ್ ದ್ವಿತೀಯ ಬಹು. ಮಂತ್ರಿಣಃ ಪುತ್ರಾನ್ ಮಂತ್ರಿಪುತ್ರಾನ್ ದ್ವಿತೀಯ ಬಹು. ಅವಾಪ್ತಾನ್ ಮತ್ತೆ ದ್ವಿತೀಯ ಬಹು. ಅವಾಪ್ತ ಪ್ರತ್ಯಯಾಂತವಾದ ಶಬ್ದ. ಹ್ಮ್ ಅನ್ಯಾನ್ ದ್ವಿತೀಯ ಬಹು. ಸೈನ್ಯೇನ ಸಹಿತ ಸಹಿತಃ ಸಸೈನ್ಯಃ ತಾನ್ ಸಸೈನ್ಯಾನ್ ದ್ವಿತೀಯ ಬಹು. ನ್ಯಹನತ್ ಅನಹಿಂಸಾಗತ್ಯೋಃ ಲಂಗ್ ಪ್ರಥಮ ಏಕ. ಹನುಮಾನ್ ಮತು ಪ್ರತ್ಯಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ತಳೇನ ತೃತೀಯ ತೃತೀಯ ಏಕ ತಳಂ ತಳೆ ತಳಾನಿ. ಕಾಂಶ್ಚಿತ್ ಅವ್ಯಯ ಚರಣೇನ ತೃತೀಯ ಏಕ ಕಾಂಶ್ಚಿತ್ ಪುನಃ ಅವ್ಯಯ ಅನ್ಯಾನು ದ್ವಿತೀಯ ಬಹು ನಖೈಃ ತೃತೀಯ ಬಹು. ಕಾಂಶ್ಚನ ಇಚಿತ್ ಚನ ಹೆಚ್ಚು ಕಮ್ಮಿ ಅದೇ ಅರ್ಥದಲ್ಲೇ ಬಳಸುವುದು. ಆ ವ್ಯಕ್ತಿಗಳಿದ್ದಾಗ ಅಥವಾ ಏನು ಹೇಳಲಿಕ್ಕೆ ಬರಲ್ಲ ಹೇಗೆ ಅಂತ, ಒಟ್ಟು ಏನೋ ವ್ಯತ್ಯಾಸ ಇರುತ್ತೆ. ಇದು ಏನು ವ್ಯತ್ಯಾಸ ಇಲ್ಲದೆ ಚಿತ್ ಚನ ಅಂತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಅಂತ ಹುಡುಕ್ಬೇಕು. ಕಾಂಶ್ಚನ ನಾದ ಮಾತ್ರ, ಕೇವಲ ನಾದದಿಂದ ಅಂತ ಅರ್ಥ. ನಾದ ಮಾತ್ರ ಪಂಚಮಿ ಏಕ ನಾದ ಮಾತ್ರಂ ತಸ್ಮಾತ್ ಕೇವಲಂ ನಾದಃ ನಾದ ಮಾತ್ರಂ ತಸ್ಮಾತ್ ನಾದ ಮಾತ್ರ. ನ್ಯಹನತ್ ಹನ ಹಿಂಸಾಗತ್ಯೋಃ. ಹ್ಮ್ ಗುರುರಾಜ ಹೇಳಿ. ಸಂಚಿಂತ್ಯ ಕಿಂಚಿತ್
ಸಂಚಿಂತ್ಯ ಕಿಂಚಿತ್ ಸಂ ಸನಿಚಾ ಸನಿಶಾಚರೇಷು
ಸನಿಶಾಚರೇಶು ಸಂಚಿಂತ್ಯ ಕಿಂಚಿತ್ ಸನಿಶಾಚರೇಶು
ಸಂಚಿತ್ಯ ಕಿಂಚಿತ್ ಸನಿಶಾಚರೇಷು
ದುರ್ಧರ್ಷ ಯೂಪಾಕ್ಷ ವಿರೂಪ ಪೂರ್ವಾನ್
ದುರ್ದರ್ಶಯೂಪಾಕ್ಷ ವಿರೂಪಪೂರ್ವಾನ್ ದುರ್ದರ್ಶಯೂಪಾಕ್ಷ ವಿರೂಪಪೂರ್ವಾನ್
ಸಭಾ ಸಭಾಸಕರ್ಣ ಸಭಾಸಕರ್ಣ ಪ್ರಘಸಾನುವಾಚ
ಸಭಾಸಕರ್ಣಪ್ರಗಸಾನುವಾಚ ಸಭಾಸಕರ್ಣಪ್ರಗಸಾನುವಾಚ
ಸೇನಾಗ್ರನೇತೃನಿತಿ ಪಂಚವೀರಾನ್.
ಸೇನಾಗ್ರನೇತೃ ಪಂಚವೀರಾನ್ ಸೇನಾಗ್ರನೇತೃ ಪಂಚವೀರಾನ್.
ಹ್ಮ್ ಸಹ ನಿಶಾಚರೇಶಃ ಅಂದ್ರೆ ರಾವಣ, ನಿಶಾಚರರ ಒಡೆಯ ರಾವಣ ಸ್ವಲ್ಪ ಯೋಚನೆ ಮಾಡಿದ. ಲೆಟರ್ ಹೋಗ್ತಿದೆ, ರಿಪ್ಲೈ ಇಲ್ಲ, ಕಳಿಸ್ತಾ ಇದ್ದೇನೆ ಒನ್ ವೇ, ವಾಪಸ್ ಬರ್ಲಿಕ್ಕೆ ಆಗ್ತಿಲ್ಲ. ರಾಕ್ಷಸರು ಹೋದವರೆಲ್ಲ ರಾಮಾರ್ಪಣ ಮಸ್ತು ಅಂತ ಮುಗಿದು ಹೋಗ್ತಾ ಇದೆ, ಅಥವಾ ಹನುಮಂತನ ಕೈಯಲ್ಲಿ ಪ್ರಾಣ ಬಿಡ್ತಾ ಇದ್ದಾರೆ. ಕಿಂಚಿತ್ ಸಂಚಿಂತ್ಯ ಸ್ವಲ್ಪ ಗಾಢವಾಗಿ ಯೋಚಿಸಿದ. ದುರ್ಧರ್ಷ ಯೂಪಾಕ್ಷ ವಿರೂಪ ಪೂರ್ವಾನ್, ದುರ್ಧರ್ಷ ಯೂಪಾಕ್ಷ ವಿರೂಪ ಭಾಸಕರ್ಣ ಪ್ರಘಸ, ಈ ಎಲ್ಲ ಅವನ ಸೇನೆಯಲ್ಲೇ ಅತ್ಯಂತ ಸೇನಾಗ್ರ ನೇತೃ, ಅವರೆಲ್ಲ ಕೋಟಿಗಟ್ಟಲೆ ಸೇನೆಯನ್ನ ನಡೆಸುವ ತಾಕತ್ತಿರುವವರು. ಸೈನ್ಯದಲ್ಲಿ ಮಧ್ಯದಲ್ಲಿ ಅವರು ಒಂದು ಈಟಿ ಹಿಡ್ಕೊಂಡು ಓಡಾಡೋರಲ್ಲ.
ಹ್ಮ್
ಅಂತಹ ಈಟಿ ಹಿಡಿದುಕೊಂಡ ಕೋಟಿ ಸೈನ್ಯವನ್ನ ಮುನ್ನಡೆಸಬಲ್ಲ ತಾಕತ್ತಿರುವಂತಹ, ಸುಮ್ ಸುಮ್ನೆ ಯಾರ್ಯಾರನ್ನು ಹಾಗೆಲ್ಲ ಇನ್ಫ್ಲುಯೆನ್ಸ್ ಇಂದ ರಾಜನನ್ನಾಗಿ ಮಾಡುದು, ಸೇನಾಧಿಪತಿಯನ್ನಾಗಿ ಮಾಡುದು ಎಲ್ಲ ನಡೆಯಲ್ಲ.
ಹ್ಮ್
ಯಾಕಂದ್ರೆ ಯುದ್ಧದಲ್ಲಿ ಗೆಲ್ಬೇಕು. ಅವ್ನು ತಗೊಂಡು ಏನ್ ಮಾಡುದು?
ಹ್ಮ್
ಅವ್ನು ಪ್ಲಂಬಿಂಗೇ ಮಾಡ್ಲಿಕ್ಕೆ ಬರಲ್ಲ ಅನ್ನೋ ತಗೊಂಡು ಇನ್ಫ್ಲುಯೆನ್ಸ್ ಅಲ್ಲಿ ತಗೊಂಡು ಹೋಗಿ ಹಾಕಿದ್ರೆ ಇಡೀ ಮನೆ ಎಲ್ಲ ಗಲೀಜಲ್ಲಿ ನೀರು, ಕೆಟ್ಟ ನೀರಲ್ಲಿ ತುಂಬ್ಕೊಂಡ್ಬಿಡುತ್ತೆ. ಒಳ್ಳೆ ಮೋರಿ ಕಟ್ಟೋಗಿದೆ ಅಂತ ಇಟ್ಕೊ, ಅವನು ಬರ್ತಾನೆ, ನೀನು ಇಂಥ ವರ್ಗದವನಾದ್ರೆ ಮಾತ್ರ ನಮ್ಮ ಮನೆಗೆ ಬಾ ಅಂತ ಅವನು ನಾನು ಕರೆದು ಮಾಡಿಸ್ಕೊಂಡು, ಭಾರಿ ಸಮಾನತೆ ಅಲ್ವಾ? ಏ ಅವ್ರು ಬೇಡ, ಅವರು ಉಚ್ಚ ವರ್ಗದವ್ರಿಗೆ, ಇವ್ರು ಯಾರಾದ್ರೂ ಬರ್ಲಿ, ಅಥವಾ ಯಾರೋ ಅವನಿಗೆ ಹತ್ತಿರದವ್ರು ಬೇಕಿದ್ದವ್ರು ಬರ್ಲಿ. ಆಮೇಲೆ ಟೈಟ್ ಮಾಡ್ದ ಮನೆಯೆಲ್ಲ ಅಡಿಗೆ ಮನೆ ನೀರಲ್ಲಿ ತೇಲ್ತಾ ಇರುತ್ತೆ. ದೋಸೆ ಎಲ್ಲ ಊಟಕ್ಕೆ ಕರಿ ಹೋಗಿ ತಗೊಳ್ಬೇಕಾಗಿಲ್ಲ, ಅದೇ ಬರುತ್ತೆ ಹಿಂಗೆ ತಗೊಂಡು ಊಟಕ್ಕೆ ಬಾ ಅಂತ. ಅಂದ್ರೆ ಆ ಸ್ಥಿತಿಗೆ ಬಂದಾಗ ಅವನ ಆ ತರ ಅವನ ಕ್ವಾಲಿಟಿ ನೋಡ್ತಾನೋ ಅಥವಾ ಅವನ ಏನೋ ತನ್ನ ಸಂಬಂಧಿಯೋ ಜಾತಿಯೋ ಅಥವಾ ಇನ್ನೇನಾದ್ರೂ ಇನ್ಫ್ಲುಯೆನ್ಸೋ ಅದನ್ನ ನೋಡ್ತಾನ. ಕೆಲಸ ಆಗೋದು ಮುಖ್ಯ ಅಲ್ವಾ? ಹಾಗೆ ಹನುಮಂತ ಆ ರಾಕ್ಷಸರನ್ನ ಕೊಲ್ಲುವ ಸಂದರ್ಭದಲ್ಲಿ ಯಾರನ್ನೂ ನೋಡ್ಲಿಲ್ಲ. ರಾವಣ ಯಾರು ಇದರಲ್ಲಿ ಪರಿಣಿತರಿದ್ದಾರೆ, ಯಾಕಂದ್ರೆ ಅವನು ಹೋದ ಮಂತ್ರಿ ಪುತ್ರರನ್ನು ಎಲ್ಲರನ್ನೂ ನಾಶ ಮಾಡಿದ್ದಾನೆ. ಅಂದ್ರೆ ಈಗ ತಲೆ ದೊಡ್ಡ ಶರೀರ ದೊಡ್ಡದಿದೆ ಅನ್ನೋರನ್ನು ಕಳಿಸಿದ್ರೆ ಉಪಯೋಗ ಇಲ್ಲ, ತಲೆ ಗಟ್ಟಿ ಇದೆ ಅನ್ನೋರನ್ನು ಕಳಿಸ್ಬೇಕು ಅಂತ ಯೋಚನೆ ಮಾಡಿ ವರದಿಂದಲೂ ಬಲದಿಂದಲೂ ಸಮರ್ಥರಾದ ವ್ಯಕ್ತಿಗಳನ್ನ ಯುದ್ಧಕ್ಕೆ ಕಳುಹಿಸ್ಬೇಕು ಅಂತ ಅವರನ್ನ ಉವಾಚ ಕರೆದು ಹೇಳಿದ. ಪಂಚ, ಈ ಪಂಚವೀರರನ್ನ ಯಾರೆಲ್ಲ? ದುರ್ಧರ್ಷ, ಯೂಪಾಕ್ಷ, ವಿರೂಪ, ಭಾಸಕರ್ಣ ಮತ್ತು ಪ್ರಘಸ ಅನ್ನುವ ಈ ನಾ ಐದು ಜನ ಅತ್ಯಂತ ವೀರರನ್ನ ತನ್ನ ಸೇನೆಗಾಗಿ ಸೇನಾಗ್ರ ನಿಯಾಮಕರಾಗಿರುವವರನ್ನ ಯುದ್ಧಕ್ಕಾಗಿ ಕಳುಹಿಸಿದ. ಪಂಚ ನೇ ಪಂಚ ಸೇನಾಗ್ರ ನೇತೃನ್ ಉವಾಚ, ಐದು ಸೇನಾಗ್ರ ನೇತೃ, ಸೇನೆಗಳಲ್ಲಿ ಅಗ್ರವಾಗಿರುವವರು, ಅದು ಅವರಿಗೆಲ್ಲ ನೇತೃಗಳು, ಸೇನಾಗ್ರರಿಗೆ ನೇತೃ ನೇತೃಗಳು, ಮಹಾಮಹೋಪಾಧ್ಯಾಯ ಇದ್ದ ಹಾಗೆ, ಉಪಾಧ್ಯಾಯರು, ಮಹೋಪಾಧ್ಯಾಯರು, ಮಹಾಮಹೋಪಾಧ್ಯಾಯರು ಅಂತಿದ್ದ ಹಾಗೆ.
ಹ್ಮ್.
ಸಂಚಿಂತ್ಯ ಲ್ಯಪ್ರತ್ಯಂತಮವ್ಯಯಂ ಕಿಂಚಿತ್ ಅವ್ಯಯ ಸ ಪುಲ್ಲಿಂಗ ಪ್ರಥಮ ಏಕ ನಿಶಾಚರೇಶಃ ನಿಶಾಸು ಚರತೀತಿ ನಿಶಾಚರಾಃ ಚರಂತೀತಿ ನಿಶಾಚರಾಃ ತೇಷಾಂ ಈಶಃ ನಿಶಾಚರೇಶಃ ದುರ್ಧರ್ಷ ಯೂಪಾಕ್ಷ ವಿರೂಪಃ ವಿರೂಪಾಃ ಏವ ಪೂರ್ವ ಪೂರ್ವಂ. ದುರ್ದರ್ಶ ಯೂ ದುರ್ದರ್ಶಶ್ಚ ಯೂಪಾಶ್ಚ ಯೂಪಾಕ್ಷಶ್ಚ ವಿರೂಪಶ್ಚ ದುರ್ದರ್ಶ ಯೂಪಾಕ್ಷ ವಿರೂಪಾಃ ವಿರೂಪಾಃ ಪೂರ್ವಂ ಏಷಾಂತೆ ದುರ್ದರ್ಶ ಯೂಪಾಕ್ಷ ಪೂರ್ವಾನ್. ಯಾರನ್ನು? ಸ್ವಭಾಸಕರ್ಣ ಪ್ರಘಸಾನ್. ಮತ್ತೆ ಭಾಸಕರ್ಣ ಮತ್ತು ಪ್ರಘಸ ತೌ, ಅದರ ಅದು ವಿಶೇಷಣ ಇರುವುದು ಸೇನಾಗ್ರ ನೇತೃ ಅನ್ನೋದಕ್ಕೆ. ಪ್ರಘಸಾನ್ ಅಂದ್ರೆ ಅದು ಮತ್ತೆ ಇರುದಿಬ್ರೇ ಆದ್ರೂ ಕೂಡ ಅವರನ್ನ ಮುಂದಿಟ್ಟುಕೊಂಡ ಸೈನ್ಯ. ಸೇನಾಗ್ರ ನೇತೃನ್ ಇಡೀ ಸೇನೆಯ ಪ್ರಧಾನ ಮುಂದಾಳತ್ವವನ್ನು ವಹಿಸಿದವರನ್ನು ಕುರಿತು ಪಂಚವೀರಾನ್ ಪ್ರತಿ ಉವಾಚ. ಎಲ್ಲವೂ ವೀರಾನ್ ಅನ್ನೋದಕ್ಕೆ ವಿಶೇಷಣವಾದದ್ರಿಂದ ಹಾಗೆ ಬಂತು. ನಿಶಾಚರೇಶ್ವರನಾದಂತಹ ರಾವಣನು ಸ್ವಲ್ಪ ಹೊತ್ತು ಆಲೋಚಿಸಿ ಮೊದಲು ಯಾರು ಆ ಕಪಿಗಳ ಸಾಮರ್ಥ್ಯವನ್ನ ಕಂಡಿದ್ರು ಅಥವಾ ನೋಡಿದ್ರು, ಅಲ್ಲಿಗೆ ಹೋಗಿ ಸ್ವಲ್ಪ ಆದ್ರೂ ಗಮನಿಸಿದ್ರು, ಅಂಥವರನ್ನೇ ಸೇನಾ ಪ್ರಮುಖರನ್ನಾಗಿಸಿ ಅವರಲ್ಲಿ ವೀರರಾದಂತಹ ಪ್ರಧಾನ ಐದು ಕಪಿಗಳನ್ನ ಯಾರು ರಾವಣ ಗುರುತಿಸಿದ. ಗುರುಸಿ ಗುರುತಿಸಿ ಆ ಭಾಸಕರ್ಣ ಪ್ರಖಸ ಮೊದಲಾದವರೆಲ್ಲ ಯಾವ ರೀತಿ ಅವರಿಗೆ ಆ ಕಪಿಯನ್ನ ಹಿಡಿಲಿಕ್ಕೆ ಅಭ್ಯಾಸ ಬೇಕು ಅದನ್ನೆಲ್ಲ ಅಭ್ಯಾಸ ಮಾಡಿಸಿದ. ಕಪಿಗಳನ್ನು ಹಿಡಿಯುವುದು ಹೇಗೆ, ಯಾಕಂದ್ರೆ ಅವನ ವರದಲ್ಲಿ ದೇವತೆ ಮನುಷ್ಯರು ಮತ್ತೆ ಕಪಿಗಳು ಮಾತ್ರ ಮಿಕ್ಸ್ ಆಗಿತ್ತು, ಮಿಸ್ ಆಗಿತ್ತು.
ಹ್ಮ್
ಅದಕ್ಕೋಸ್ಕರ ಅದಕ್ಕೆ ಸ್ಪೆಷಲ್ ಸ್ಪೆಷಲ್ ಟ್ರೈನಿಂಗ್ ಟ್ರೈನಿಂಗ್ ಕೊಡಿಸ್ತಿದ್ದೆ. ಏನೋ ವರ ಕೇಳುವ ಗಡಿಬಿಡಿಯಲ್ಲಿ ಬಿಟ್ಬಿಟ್ಟಿದ್ದೆ, ನಾಳೆ ಏನಾದ್ರೂ ತೊಂದರೆ ಬಂದ್ರೆ ಅಂತ ಮಂಗಗಳನ್ನು ಹಿಡಿಯುವುದೇ ಹೇಳ್ಕೊಟ್ಟಿದ್ದ.
ಬಿಡಿ ಬಿಡಿ. ಹ್ಮ್.
ಅವನು ಊರಲ್ಲಿ ಇಡೀ ಮಂಗ ಹಿಡಿಯುವ ತಂಡ ಇತ್ತು. ಎಲ್ಲಿ ನೋಡಿದ್ರು ಏನ್ ಮಾಡಿದ್ರು ಮಂಗಗಳನ್ನು ಹಿಡಿದು ಊಟಕ್ಕೂ ಆಗುತ್ತೆ ಅವರಿಗೆ. ಜೊತೆಗೆ ಆ ತರ ಯಾರಾದ್ರೂ ಮಂಗ ರೂಪದಲ್ಲಿ ಬಂದು ನನ್ನನ್ನು ವಿರೋಧಿಸ್ಲಿಕ್ಕೆ ಪ್ರಯತ್ನ ಪಟ್ಟರೆ ಅದು ಗೊತ್ತಿದೆ ದೇವತೆಗಳಿಗೆಲ್ಲ, ಇವನಿಗೆ ಮಂಗ ಆಗಲ್ಲ ಮನುಷ್ಯ ಆಗಲ್ಲ, ಪೆತ್ತೆ ಪೆತ್ತೆ ಎಲ್ಲವೂ ಕೂಡ ಅವನ ಎದುರುಗಡೆ ಸೋತು ಹೋಗುತ್ತೆ ಅಂತ. ಹಾಗಾಗಿ ಅವುಗಳ ಬಗ್ಗೆ ಬಹಳ ಗಮನ ಹರಿಸುವುದಕ್ಕೆ ಬೇಕಾಗಿ ಇದ ಇಂತಹ ಪರಿಚಯವುಳ್ಳ ಆ ವೀರರನ್ನ ಕುರಿತು ಈ ರೀತಿಯಾದ ಮಾತಾಡಿದ. ಪಂಚವೀರಾನ್ ಉವಾಚ ನಿಶಾಚರಾಣ ನಿಶಾಚರೇಶ ಸಭಾಸಕರಣಾನ್ ಪ್ರಕಸಾನ್ ಉವಾಚ. ಲಿಟ್ ಪ್ರಥಮ ಏಕವಚ ಪರಿಭಾಷಣೆ. ಸೇನಾಗ್ರ ನೇತೃನ್. ಹ್ಮ್ ಸೇನಾಯಾಮ್ ಅಗ್ರಾಹ ಸೇನಾಗ್ರಾಹ ಸೇನಾಗ್ರಾನ್ ನಯತಿ ಇತಿ ಸೇನಾಗ್ರ ನೇತೃ. ನಿಶಾಚರೇಶಃ ಇತಿ ಅವ್ಯಯ. ಪಂಚ ಬಹು ಪುಲ್ಲಿಂಗ ನಿತ್ಯ ಬಹುವಚನ ಅಂತ ಪಾದ ಶಬ್ದ. ಪಂಚ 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 ಪಂಚಭ್ಯಃ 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 ಪಂಚಾನಾಂ ಪಂಚಸು ವೀರಾನ್ ದ್ವಿತೀಯ ಬಹು.
ಸುಧಾ ಅವರು ಹೇಳಿ. ಶುರ್ವಾಯು ಸುಗ್ರೀವ ಮುಖಾಃ ಕಪೀಂದ್ರಾಃ.
ಸುರ್ವಾಲಿ ಸುಗ್ರೀವ
ಶುರ್ವಾಲಿ ಸುಗ್ರೀವ ಮುಖಾಃ
ಚುರ್ವಾಲಿ ಸುಗ್ರೀವ ಮುಖ ಚುರ್ವಾಲಿ ಸುಗ್ರೀವ ಮುಖ
ಮುಖಾಃ ಕಪೀಂದ್ರಾಃ
ಮುಖ ಕಪೀಂದ್ರಾಃ ಮುಖ ಕಪೀಂದ್ರಾಃ
ಲೋಕಾಧಿಕಾ ನೇದೃಶ ವಿಕ್ರಮಾಸ್ತೆ.
ಲೋಕಾಧಿಕಾನೇತೃಷ ವಿಕ್ರಮಾಸ್ತೆ ಲೋಕಾಧಿಕಾನೇತೃಷ ವಿಕ್ರಮಾಸ್ತೆ.
ಇದಂ ಮಹದ್ಭೂತಮಹೋಕ್ಷಃ ಕ್ಷಯಾಯ.
ಇದಂ ಮಹದ್ಭೂತಮಹೋಕ್ಷಯಾಯ ಇದಂ ಮಹದ್ಭೂತಮಹೋಕ್ಷಯಾಯ.
ಪ್ರಾಪ್ತಂ ಹಿ ನಃ ಸಂಪ್ರತಿ ಗೃಹ್ಯತಾಂ ತತ್.
ಪ್ರಾಪ್ತಂ ಹಿ ನಃ ಸಂಪ್ರತಿ ಗೃಹ್ಯತಾಂ ತತ್ ಪ್ರಾಪ್ತಂ ಹಿ ನಃ ಸಂಪ್ರತಿ ಗೃಹ್ಯತಾಂ ತತ್.
ವಾಲಿ ಸುಗ್ರೀವ ಮುಖಾಃ ಕಪೀಂದ್ರಾಃ ಲೋಕಾಧಿಕಾಃ ನೇದೃಶ ವಿಕ್ರಮಾಃ ತೇ ಸ್ಯುಃ ಇದಂ ಮಹತ್ ಅಹೋ ಭೂತಂ ಕ್ಷಯಾಯ ಪ್ರಾಪ್ತಂ ಇತಿ ನಃ ಸಂಪ್ರತಿ ಗೃಹ್ಯತಾಂ ತತ್.
ಹಿಂದಿನ ಶ್ಲೋಕದಲ್ಲ ಹಿಂದಿನ ಶ್ಲೋಕದಲ್ಲಿ ಆ ವಿರೂಪ ಪೂರ್ವ ಅಂತೇಳಿ ವಿರೂಪಾಕ್ಷ ಅಂತ ಇದನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ವಿರೂಪ ಅಂದ್ರೆ ವಿರೂಪಾಕ್ಷ.
ವಿರೂಪ ಪೂರ್ವ ಅಂದ್ರೆ ವಿರೂಪ ಇತಿ ಪೂರ್ವಂ ಪದಂ ಯಸ್ಯ.
ಓ ಹಾಗ, ಹಾಗಾದ್ರೆ ಉಳಿದವರಿಗೂ ಏನೋ ಇರ್ಬೇಕಲ್ಲ.
ಹಾ ಇಲ್ಲಿ ವಿರೂಪ ಪೂರ್ವ ಅಂದ್ರೆ ಅವನ ಹೆಸರು ಅಂತ ಇದರಲ್ಲಿ ಸಂಗ್ರಹ ಚಂದ್ರ.
ಸಂಗ್ರಹ ಚಂದ್ರಿಕಾದೆಲ್ಲ ಚೆನ್ನಾಗಿದೆ. ಹ್ಮ್ ವಿರೂಪಾಕ್ಷ ಅವ್ರ ಮೇಲೆ ಬರೆದಿದ್ದಾರೆ. ವಿರೂಪ ಇತಿ ಪದಂ ಪೂರ್ವಸ್ಮಿನ್ ಸ್ವನಾಮ್ನಿ ನಾಮ್ನಃ ಆದೌ ಯಸ್ಯ ಸಹ ವಿರೂಪ ಪೂರ್ವಃ ವಿರೂಪಾಕ್ಷಃ ಇತ್ಯರ್ಥಃ. ಸ ಚ ತಾನ್ ಪಂಚವೀರಾನ್ ಇತಿ ಇತಿ ಉವಾಚ. ವಿರೂಪ ಪದ ಅನ್ನೋದು ಯಾರ ಪದದಲ್ಲಿ ಯಾರ ಹೆಸರಿನಲ್ಲಿ ಮೊದಲಿಗಿದೆಯೋ ಅವನು ವಿರೂಪಾಕ್ಷ. ಸವಿರೂಪಾಕ್ಷ ಪಾಕ್ ಯೂಪಾಕ್ಷೌ ದುರ್ದರ್ಶಂ ಚೈವ ರಾಕ್ಷಸಂ ಪ್ರಥಮಂ ಭಾಸಕರ್ಣಂಚ ಪಂಚಸೇನಾಗ್ರನಾಯಕಾನ್ ಅಂತ ರಾಮಾಯಣದ ಮಾತು. ದುರ್ಧರಂ ಚೈವ ರಾಕ್ಷಸಂ ಇತ್ ಸಂಪ್ರಾಪ್ತೋ ರಾಮಾಯಣ ರಾಮಾಯಣ ಪಾಠ. ವಾಲಿ ಮತ್ತು ಸುಗ್ರೀವ ಇವರೇ ಪ್ರಧಾನರಾಗಿರೋರು. ವಾಲಿ ಚ ಸುಗ್ರೀವಶ್ಚ ವಾಲಿ ಸುಗ್ರೀವೌ ಹ್ಮ್ ಅಂದ್ರೆ ಪ್ರಧಾನರು ಅಂತ ಅರ್ಥ. ಮುಖ ಅಂದ್ರೆ ಪ್ರಧಾನರು. ವಾಲಿ ಸುಗ್ರೀವರೇ ಪ್ರಧಾನರಾಗಿ ಉಳ್ಳ ಕಪೀಂದ್ರರು. ಅದು ಕಪೀಂದ್ರಕ್ಕೆ ವಿಶೇಷವಾಗಿ ಹೊಂದಿದ್ದೆಲ್ಲವೂ ಕೂಡ ಲೋಕಾಧಿಕ, ಎಲ್ಲ ಲೋಕಗಳನ್ನು ಮೀರಿದವರು, ಆ ಲೋಕಗಳಲ್ಲಿ ಅತ್ಯಂತ ಶ್ರೇಷ್ಠರಾದವರು. ನೇದೃಶ ವಿಕ್ರಮ, ಇಂತಹ ವಿಕ್ರಮತೆ ಈ ನ ಈದೃಶಂ, ಈ ತರ ಎಲ್ಲೂ ಕಾಣ್ಲಿಕ್ಕೆ ಸಿಗುದಿಲ್ಲ ಅಂಥ ತಾಕತ್ತು. ಅವರಿಗೆ ಊಟ ತಿಂಡಿಗೆ ವ್ಯವಸ್ಥೆ ಬೇಡ, ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಬೇಡ, ಮರದಲ್ಲಿ ಹೋಗಿ ಎಲ್ಲ ನೇತು ಹಾಕೊಂಡ್ಬಿಟ್ರೆ ನಿದ್ದೆ ಆಗುತ್ತೆ. ಎಲ್ಲೋ ತಿಂದಿದ್ದು ಹಣ್ಣು ಅಡಿ ಸಿಕ್ಕಿದ್ರೆ ತಿಂದಾಗುತ್ತೆ. ಅಡಿಗೆ ಕಾರ್ಯಕ್ರಮ ಇಲ್ಲ, ಪಾತ್ರೆ ತೊಳೆಯೋ ಕಾರ್ಯಕ್ರಮ ಇಲ್ಲ, ನನ್ ಜಾಸ್ತಿ ನಿನ್ ಕಮ್ಮಿ ಅಂತ ಗಲಾಟೆ ಇಲ್ಲ, ಅವ್ನು ಯಾಕೆ ಹಾಕ್ಬೇಕು ನಾನು ಯಾಕೆ ಹಾಕ್ಬೇಕು ಅಂತ ಜಗಳ ಇಲ್ಲ, ಬಡಿಸುವುದಕ್ಕೆ ಎಂಥದ್ದು ಇಲ್ಲ. ಯುದ್ಧ ಆಯ್ತಾ, ಅವ್ರಿಗೆ ಏನೋ ಹುಡುಕಿದ್ರು ಮರದಿಂದ ಎರಡು ಸಿಕ್ಕಿ ತಿಂದ್ರು ಮಲಗಿದ್ರು, ಮುಗೀತು. ಒಂದ್ಸಲ ತಿಂದ್ರೆ ತಿಂಗಳಗಟ್ಟಲೆ ಉಪವಾಸ ಇರ್ತಿದ್ರಂತೆ ಎಲ್ಲರೂ ಕೆಲವರೆಲ್ಲ. ಹಾಗಾಗಿ ಊಟದ ಗಲಾಟೆನೇ ಇಲ್ಲ. ಎಲ್ಲಿ ಊಟದ ಗಲಾಟೆ ಇರುತ್ತೋ ಅಲ್ಲಿ ಎಲ್ಲ ಅವ್ಯವಸ್ಥೆನೇ. ತಲೆ ದೊಡ್ಡದಾದ ತಕ್ಷ ಹೊಟ್ಟೆ ದೊಡ್ಡದಾದ ತಕ್ಷಣ ತಲೆ ಚಿಕ್ಕದಾಗ್ಬಿಡುತ್ತೆ.
ಮತ್ತೆ ಅದು ಕೂಡ ಹೇಳಿದ್ರಲ್ಲ ಸರ್, ಚಿಕ್ಕ ಜಾಗದಲ್ಲಿ ಎಷ್ಟು ಕಪಿಗಳು ಬೇಕಾದ್ರೂ ಸೇರ್ತಾ ಇದೆ.
ಸೇರ್ತಂತೆ ಕಿಷ್ಕಿಂಧ. ಲೋಕದಲ್ಲಿ ಅತ್ಯಂತ ಶ್ರೇಷ್ಠರಾದ ಕಪಿಗಳು ಆ ಈದೃಶರಾದ ವಿಕ್ರಮ ಹೊಂದಿದವನು ಇನ್ನೊಬ್ಬರಿಲ್ಲ ಅನ್ನೋದನ್ನ ಅರ್ಥೈಸಿಕೊಂಡು, ಇದಂ ಅಹೋ ಮಹದ್ಭೂತಂ ನಹ ಕ್ಷಯಾಯ ಪ್ರಾಪ್ತಂ. ಅಲ್ಲಿ ರಕ್ಕಸರೆಲ್ಲ ಒಬ್ಬ ಹಿಡಿದಂತೆ ಮಹತ್ ಭೂತಂ ಬಿಡಿಸಿ ಹಾಕಿದ್ದಾರೆ. ಮಹದ್ಭೂತ ಅಂತ ಒಟ್ಟಿಗೆ ತಗೋಬಹುದು. ಮಹತ್ ಭೂತಂ ಮಹದ್ಭೂತಂ ನಾಶಃ ಎಲ್ಲಾಯ್ತು
ಕ್ಷಯ.
ಕ್ಷಯಾಯ. ಅಹೋ ಮಹದ್ಭೂತಮಿದಂ ನಹ ಕ್ಷಯಾಯ ಹಿ ಪ್ರಾಪ್ತಂ. ನಮ್ಮೆಲ್ಲರ ನಾಶಕ್ಕೋಸ್ಕರನೇ ಹುಟ್ಟಿ ಬಂದಿದೆ. ಹನುಮಂತನ ವೀರಾವೇಶದ ಕೆಚ್ಚದೆ ಯುದ್ಧದ ಶೈಲಿಯನ್ನು ಕಂಡು ಏನ್ ಎರಡೆರಡು ನಿಮಿಷಕ್ಕೆ ತಲೆ ಆರಿಸ್ತಾನೆ, ಕಾಲ ಆರಿಸ್ತಾನೆ, ಕೈ ಆರಿಸ್ತಾನೆ, ಸೀಳ್ ಬಿಡ್ತಾನೆ, ಕೀಳಿಸ್ತಾನೆ, ಉಗುರಿನಿಂದ ಅವರನ್ನ ಬಿಚ್ಚುತ್ತಾನೆ.
ಹ್ಮ್.
ತೆಂಗಿನಕಾಯಿ ಸಿಪ್ಪೆ ಸುಲ್ದಂಗೆ ನಮ್ಮ ಮನೆಗೆ ಒಂದು ಹತ್ತು ತೆಂಗಿನಕಾಯಿ ಸುಲ್ದು ಕೊಡಪ್ಪ ಅಂದ್ರೆ ಎರಡು ನಿಮಿಷದಲ್ಲಿ ಹಿಂಗೆ ಅಂದ್ಕೊಡ್ತಾನೆ.
ಹ್ಮ್.
ಹಾಗಿರುವಂತಹ ಸ್ಥಿತಿಯ ಅವನ ವೇಗದ ಯುದ್ಧದ ಶೈಲಿಯನ್ನ ಕಂಡು ಆ ಎಂಥವರಿಗಾದ್ರೂ ಒಂದ್ಸರ್ತಿ ಗಾಬರಿ ಆಗ್ಬೇಕು. ಅಂತಹ ರೀತಿಯ ಅಪರೂಪದ ವ್ಯಕ್ತಿತ್ವವುಳ್ಳಂತಹ ಭಗವಂತನನ್ನು ತದ್ಭೂತಂ ಭವದ್ಭಿಃ ಗೃಹ್ಯತಾಂ, ಆ ಭೂತವನ್ನ ತಾವೇ ಸ್ವೀಕರಿಸಿ.
ಹ್ಮ್. ಇದು ರಾವಣ ಹೇಳಿದ.
ಹ್ಮ್.
ಹ್ಮ್ ಗ್ರಹ ಉಪಾದಾನೆ ಸ್ಯುಹು ಸ್ಯಾತ್ ಸ್ಯಾತಾಂ ಸ್ಯುಹು ವಿಧಿಲಿಂಗ್ ಉತ್ತಮ
ಪ್ರಥಮ
ವಿಧಿಲಿಂಗ್ ಪ್ರಥಮ ಬಹು ಸ್ಯಾತ್ ಸ್ಯಾತಾಂ ಸ್ಯುಹು. ವಾಲಿ ಸುಗ್ರೀವ ಮುಖಾಃ ವಾಲಿ ವಾ ಸು ವಾಲಿ ಚ ಸುಗ್ರೀವಶ್ಚ ವಾಲಿ ಸುಗ್ರೀವೌ ವಾಲಿ ಸುಗ್ರೀವೌ ಪ್ರಧಾನೌ ಯೇಷಾಂತೆ ವಾಲಿ ಸುಗ್ರೀವ ಪ್ರಮುಖ ಮುಖಾಃ. ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ ಬಹುವಚನ ಮುಖಾಃ. ಕಪಿ ಕಪಿಷು ಇಂದ್ರಃ ಕಪಿಷ್ ಕಪೀನಾಂ ಇಂದ್ರಃ ಕಪೀಂದ್ರಾಃ. ಷಷ್ಠಿ ಬಹು ಅಂತ ಏಕ. ಲೋಕಾಧಿಕಾಃ ಲೋಕೇಶು ಶ್ರೇಷ್ಠಾಃ ಲೋಕೇಶು ಅಧಿಕಾಃ ಲೋಕಾಧಿಕಾಃ. ನೇದೃಶಃ ನೇದೃಶ ವಿಕ್ರಮಾಃ ಈದೃಶಃ ವಿಕ್ರಮಃ ಈದೃಶ ವಿಕ್ರಮಃ. ಯಾವುದು ಮಹತ್ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದು ಅಂತ ಭೂತ ಇದೆಯೋ, ನಹ ಕ್ಷಯ ನಮ್ಮ ನಾಶವು ಅದು ಈಗಲೇ ಆಗಲಿ. ಒಂದು ವೇಳೆ ಈ ವಿಷಯದಲ್ಲಿ ನಾವು ಸೋಲುವಂತಾದ್ರೆ ಅದೀಗಲೇ ಮುಕ್ತಾಯ ಆಗಲಿ. ಕ್ಷಯ ಅಂದ್ರೆ ಮುಗಿತಾಯ ಅಂತ ಅರ್ಥ. ತದ್ಭೂತಂ ಭವದ್ಭಿಃ ಗೃಹ್ಯತಾಂ. ಗೃಹ್ಯತಾಂ ಅದು ಲೋಟ್ ಪ್ರಥಮ ಏಕ ಕರ್ಮಣಿ ಗೃಹ್ಯತಾಂ ಗೃಹ್ಯೇತಾಂ ಗೃಹ್ಯಂತಾಂ.
ಕರ್ಮ
ವಿಕ್ರಮಾಹತೆ ವಿಕ್ರಮಾಸ್ತೆ ಇದಂ ಮಹತ್ ಭೂತಂ ಎಲ್ಲವೂ ಕೂಡ ನಪುಂಸಕಲಿಂಗ ದ್ವಿತೀಯ ಏಕ. ಅಹೋ ಅದ್ಭುತಂ ಕ್ಷಯಾಯ ಚತುರ್ಥಿ ಏಕ ಪ್ರಾಪ್ತಂ ದ್ವಿತೀಯ ಏಕ ಹಿ ಅವ್ಯಯ ನಹ ಪುಲ್ಲಿಂಗ ಪ್ರಥಮ ಪುಲ್ಲಿಂಗ ಷಷ್ಠಿ ಏಕ ಸಂಪ್ರತಿ
ಅವ್ಯಯ ಅವ್ಯಯ
ಅವ್ಯಯ ಗೃಹ್ಯತಾಂ ಲೋಟ್ ಮಧ್ಯಮ ಏಕ ತತ್
ದ್ವಿತೀಯ
ದ್ವಿತೀಯ ಏಕ ಎಲ್ಲಿಗೆ ಅಂತ ಯೋಚನೆ ಮಾಡ್ತಾರೆ. ತದ್ ಗೃಹ್ಯತಾಂ ಅಂದ್ರೆ ಯಾವುದನ್ನು ಹೇಳ್ತಿದ್ದಾರೆ?
ಕಪಿಯ.
ಆ ಕಪಿಯನ್ನ ಹಿಡೀರಿ ಅಂತ ಒಬ್ಬೆ ಹೊಡಿತಾ ಇದ್ದಾರೆ. ಹಿಡೀರಿ ಹಿಡೀರಿ ಹಿಡಿ ಹಿಡಿ. ಶ್ರೀ ಹರಿಪ್ರಿಯತಾಂ. ಕೃಷ್ಣಾರ್ಪಣಮಸ್ತು.